ಹಲೋ ಫ್ರೆಂಡ್ಸ್, ಯಾವುದೇ ಫಂಕ್ಷನ್ ಇರಲಿ, ಬರ್ತಡೇ ಇರಲಿ, ವೆಜ್ ಇರಲಿ, ನಾನ್ ವೆಜ್ ಇರಲಿ, ಊಟ ಮುಗಿದ ನಂತರ ಒಂದು ಸ್ವೀಟ್ ಬೇಕೇ ಬೇಕು ಅನಿಸುತ್ತೆ. ಅದರಲ್ಲೂ ಗುಲಾಬ್ ಜಾಮೂನ್ ಇದ್ದರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಹಲೋ, ಹಾಯ್, ನಮಸ್ತೆ, welcome back to my YouTube channel Roopa Chaitu's Kannada vlogs. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ನಾನಿವತ್ತು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಇವತ್ತು ಹೊಸ ವರ್ಷ 2025 ಮುಗಿದು 2026 ಶುರುವಾಗಿದೆ. ನಾನು ಅದಕ್ಕೆ ಗುಲಾಬ್ ಜಾಮೂನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ ಒಂದು ಸ್ಟವ್ ಮೇಲೆ ಪಾತ್ರೆ ಇಟ್ಟು ಅದಕ್ಕೆ ಒಂದು 2 ಲೋಟ 3 ಲೋಟದಷ್ಟು ನೀರು ಹಾಕಿ, ನೀರು ಒಂದು 10 ನಿಮಿಷ ಕಾಯ್ದು ಕುದಿಯೋಕ್ಕೆ ಬಂದ ತಕ್ಷಣ 1.5 ಲೋಟದಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಏಲಕ್ಕಿನ ಪುಡಿ ಮಾಡೋದಕ್ಕೆ ಸಕ್ಕರೆ ಮಿಕ್ಸ್ ಮಾಡಿಕೊಂಡು ಪುಡಿ ಮಾಡಿದ್ರೆ ಬೇಗ ಪುಡಿಯಾಗುತ್ತೆ. ಹಾಗಾಗಿ ಏಲಕ್ಕಿ ಪುಡಿನ ಅದಕ್ಕೆ ಮಿಕ್ಸ್ ಮಾಡಬೇಕು. ನೆಕ್ಸ್ಟ್ ಏಲಕ್ಕಿ ಪುಡಿ ಮಿಕ್ಸ್ ಮಾಡಿ ಆದಮೇಲೆ ಅದಕ್ಕೆ ಮುಚ್ಚಳ ಮುಚ್ಚಿ ಒಂದು 10ರಿಂದ 20 ನಿಮಿಷ ಅದು ಸಕ್ಕರೆ ಪಾಕ ಆಗೋ ತನಕ ಬಿಡಬೇಕು. ಫುಡ್ ಕಲರ್ ಬೇಕು ಅಂತ ಅಂದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತ ಅಂದರೆ ಬೇಡ. ಬಟ್ ಫುಡ್ ಕಲರ್ ಇಲ್ಲ ಅಂತ ಅಂದರೆ ಮಕ್ಕಳಿಗೆ ಇಷ್ಟ ಆಗಲ್ಲ. ಈಗ ನಾನು ಫುಡ್ ಕಲರ್ ಹಾಕ್ಕೊಂಡು ಅದೊಂದು ಕಡೆ ಬೇಯೋಕ್ಕಿಟ್ಟಿದ್ದೀನಿ. ಮತ್ತೊಂದು ಕಡೆ MTR gulab jamun mix powder ಏನಿತ್ತು, Instead Gulab Jamun ಪೌಡ್ರು, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಮಿಕ್ಸ್ ಮಾಡೋದಕ್ಕೆ ಉಗುರು ಬೆಚ್ಚಗಿರೋದು ಹಾಲು ತೊಗೊಂಡಿದ್ದೀನಿ. ನೀರಲ್ಲಾದರೂ ಕಲಿಸ್ಬೋದು ಅಥವಾ ಹಾಲಲ್ಲಾದರೂ ಕಲಿಸ್ಬೋದು. ಇದು ಯಾವುದಕ್ಕೆ ಕಲಿಸ್ಬೇಕು ಅಂತ ಅಂದರೆ ಚಪಾತಿ ಅಥವಾ ಪೂರಿ ಅದಕ್ಕೆ ಸ್ಮೂತಾಗಿ ಕಲಸಿಡಬೇಕಾಗುತ್ತೆ. ಇದನ್ನು ಕಲಿಸ್ಬಿಟ್ಟು ಒಂದು 10ರಿಂದ 20 ನಿಮಿಷ ಅದನ್ನು ಹಾಗೆ ಬಿಡಬೇಕು, ಅದು ಸ್ವಲ್ಪ ಉಬ್ಕೊಳ್ಳುತ್ತೆ. ನೆಕ್ಸ್ಟ್ ಒಂದು 20 ನಿಮಿಷ ಆದಮೇಲೆ ಅದನ್ನೆಲ್ಲ ಯಾವ ಸೈಜಿಗೆ ಬೇಕೋ ಆ ಸೈಜು ಒಂದು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದು ಅಲ್ಲ. ಅದು ಎಣ್ಣೆಲಿ ಕರೆದಾದ್ಮೇಲೆ ಅದು ಉಬ್ಕೊಳ್ಳುತ್ತೆ. ಫ್ರೆಂಡ್ಸ್, ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಲೈಕ್ ಮಾಡೋದು ನೆಕ್ಸ್ಟ್ ಇದೇ ಥರ ಮುಂದೆ ಹೊಸ ಹೊಸ ವೀಡಿಯೋಗಳನ್ನ ಮಾಡ್ಬೋದು. ನೆಕ್ಸ್ಟ್ ಉಂಡೆಗಳನ್ನ ಮಾಡ್ಕೊಂಡಿದ್ದಿದ್ದನ್ನ ಇವಾಗ ಎಣ್ಣೆಯಲ್ಲಿ ಬೇಯಿಸಬೇಕಾಗುತ್ತೆ. ಎಣ್ಣೆಯಲ್ಲಿ ಬೇಯಿಸೋದಕ್ಕೆ ಒಂದು ಫ್ರೈ ಪಾನ್ಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಆ ಉಂಡೆಗಳನ್ನ ಎಣ್ಣೆ ಒಳಗಡೆ ಹಾಕಿ ಲೋ ಫ್ಲೇಮಲ್ಲಿ ನಿಧಾನವಾಗಿ ಅದನ್ನ ಫ್ರೈ ಮಾಡಬೇಕು. ಉಂಡೆಗಳು ಯಾವ ಬಣ್ಣಕ್ಕೆ ಬರಬೇಕು ಅಂತ ಅಂದರೆ ಕಂದು ಬಣ್ಣಕ್ಕೆ ಬಂದಮೇಲೆ ಅದನ್ನು ತಿರುಗಿಸ್ತಾ ತಿರುಗಿಸ್ಕೊತಾ ಲೋ ಫ್ಲೇಮಲ್ಲಿ ಅದನ್ನ ಬೇಯಿಸ್ಕೋಬೇಕು.
ಗುಲಾಬ್ ಜಾಮೂನ್ ಅಂದರೆ ಮಕ್ಕಳುಗಳಿಗೆ ತುಂಬ ಇಷ್ಟ ಆಗುತ್ತೆ, ಎಷ್ಟು ಕೊಟ್ಟರು ಬೇಡ ಅನ್ನಲ್ಲ. ನೋಡಿ, ಈ ಹದಕ್ಕೆ ಬಂದಮೇಲೆ ಅದನ್ನು ಸಪ್ರೇಟ್ ತೆಗೆದಿಟ್ಕೋಬೇಕಾಗುತ್ತೆ. ಡೈರೆಕ್ಟು ಸಕ್ಕರೆ ಪಾಕಕ್ಕೆ ಹಾಕಬಾರ್ದು. ಯಾಕೆ ಅಂತ ಅಂದರೆ ಆ ಉಂಡೆಗಳಲ್ಲಿ ಎಣ್ಣೆ ಅಂಶ ಎಲ್ಲ ಅಂಟ್ಕೊಂಡಿರುತ್ತೆ. ಡೈರೆಕ್ಟು ಸಕ್ಕರೆ ಪಾಕಕ್ಕೆ ಹಾಕಿದ್ರೆ ಅದು ಎಣ್ಣೆ ಅಂಶ ಎಲ್ಲ ಸಕ್ಕರೆ ಪಾಕಕ್ಕಾಗುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಹಾಗಾಗಿ ಫ್ರೈ ಮಾಡಿದಂಥ ಉಂಡೆಗಳನ್ನ ಸಪ್ರೇಟು ಒಂದು ಪೇಪರ್ ಮೇಲೆ ತೆಗೆದಿಟ್ಕೋಬೇಕು. ಅದು ಒಂದು 2 ಮಿನಿಟ್ಸ್ ಆದಮೇಲೆ ಎಣ್ಣೆ ಎಲ್ಲ ಹೀರ್ಕೊಂಡಾದಮೇಲೆ ಅದು ಸ್ವಲ್ಪ ಡ್ರೈ ಆಗುತ್ತೆ. ಆ ಡ್ರೈ ಆಗಿರೋ ಅಂತಹ ಉಂಡೆಗಳನ್ನ ನಾವು ಆ ನಂತರ ಸಕ್ಕರೆ ಪಾಕಕ್ಕೆ ಹಾಕಬಹುದು. MTR gulab jamun mix ಅದು ತುಂಬ ಸ್ಮೂತಾಗಿ, ಮೃದುವಾಗಿ, ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಅಥವಾ ಹಬ್ಬ ಹರಿದಿನಗಳಲ್ಲಿ ನಮ್ಗೆ ಯಾವಾಗ ಬೇಕು ಆವಾಗ ಈ ಗುಲಾಬ್ ಜಾಮೂನ್ನ ಮಾಡ್ಕೋಬೋದು. ನೆಕ್ಸ್ಟ್ ನೋಡಿ, ಈ ಥರ ಒಂದು ಎಲ್ಲ ಒಂದೇ ಕಲರ್ ಇದೆ, ನೀಟಾಗಿ ಫ್ರೈ ಆಗುತ್ತೆ. ಲೋ ಫ್ಲೇಮಲ್ಲಿ ನಾವು ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಕೆಲವೊಂದು ಶೇಪ್ಲೆಸ್ ಆಗಿದೆ, ಕೆಲವೊಂದು ನೀಟಾಗಿ ಉಂಡೆಗಳು ನಾನು ಹೇಗೆ ಮಾಡಿದೆ ಹಾಗೇ ಇದೆ. ನೆಕ್ಸ್ಟು ಫ್ರೈ ಆದಂಥ ಉಂಡೆಗಳನ್ನ ಪೇಪರ್ಗೆ ತೆಗೆದಿಟ್ಕೊಂಡು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಟ್ಟು, ಇದು ಎರಡನೇ ರೌಂಡ್ ಬೇಯಿಸ್ತಿರೋದು ನಾನು. ಏಕೆಂದರೆ 2 ಪ್ಯಾಕೆಟು Instead Gulab Jamun ಮಿಕ್ಸ್ನ ಹಾಕಿದ್ದು ನಾನು ಕಲಸಿಟ್ಕೊಂಡಿದ್ದೆ, ಜಾಸ್ತಿ ಆಗಲಿ ಅಂತ. ಹಾಗಾಗಿ ಫ್ರೈ ಆದಮೇಲೆ ಇದನ್ನು ನಾವು ಸಕ್ಕರೆ ಪಾಕಕ್ಕೆ ಹಾಕಬೇಕಾಗುತ್ತೆ. ಈಗ ಉಂಡೆಗಳೆಲ್ಲ ರೆಡಿಯಾಗಿದೆ, ಅದನ್ನು ಸಕ್ಕರೆ ಪಾಕಕ್ಕೆ ಹಾಕಬೇಕಾಗುತ್ತೆ. ನೋಡಿ, ಆಲ್ರೆಡಿ ಒಂದು ಟ್ರಿಪ್ ಬೆಂದಿದ್ದು ನಾನು ಹಾಕಿದೆ. ಈಗ ಸೆಕೆಂಡ್ ಟ್ರಿಪ್ ಬೇಯಿಸಿದ ಉಂಡೆಗಳನ್ನ ಅದರೊಳಗಡೆಗೆ ಹಾಕ್ತಿದ್ದೀನಿ. ಇದು ಬಿಸಿಯಲ್ಲೇ ತಿಂದರೆ ಚೆನ್ನಾಗಿರಲ್ಲ. ಉಂಡೆಗಳೆಲ್ಲ ಸಕ್ಕರೆ ಪಾಕದಲ್ಲಿ ನೆನಿಬೇಕು, ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದಮೇಲೆ ಆ ಸಕ್ಕರೆ ಪಾಕ ಎಲ್ಲ ಉಂಡೆಗೆ ಹೀರ್ಕೊಳ್ಳುತ್ತಲ್ಲ, ಆವಾಗ ಮೃದುವಾಗಿ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಬಿಸಿ ಬಿಸಿಯಾಗಿ ಉಂಡೆಗಳು ಹೇಗೆ ಕಾಣ್ತಿದೆ ಅಂತ. ನೆಕ್ಸ್ಟ್ ಇವಾಗ ತಿನ್ನೋದಕ್ಕೆ ರೆಡಿ. ಎಲ್ಲ ತಣ್ಣಗಾದ್ಮೇಲೆ ಮಕ್ಕಳಿಗೆ ಹಾಕ್ಕೊಟ್ರೆ ಎಷ್ಟು ಬೇಕಾದರೂ ತಿನ್ಕೋತಾರೆ. ಹೇಗಿದೆ? ಸೂಪರಾಗಿದೆ ಅಂತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. Thank you so much.